ಸೊ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವುದೇ ಥರದ Video Editing ಬಗ್ಗೆ ಹೇಳ್ತಾ ಇಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಒಂದಿಷ್ಟು ವಿಡಿಯೋಗಳಿಗೆ ರೋಸ್ಟಿಂಗ್ ಮಾಡ್ತೀನಿ. ಸೊ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸೊ ಗೈಸ್, ಈ ವಿಡಿಯೋ ರಿಪ್ಲೈ ಹೇಗಿದೆ ಅಂತ ನೋಡಿ.
ಏನು ನಾಚಿಕೆ ಹೊಂಟದ? ಏ ಭೋಸಡಿಕೆ, ಮತ್ ನೀ ನಿನಗೇನ್ಗ ಪಪ್ಪಿ ಬೇಕು? ಹೊಡೆದ ಅಂತ ಹೊಡೆದ್ರು ಪಲ್ಟಿ ತಿಂತಿ, ಪಪ್ಪಿ ಬೇಕು. ನಿನ್ನ ನೋವು ನಿಂದು ಕೈ ಹಚ್ಚಿ ಬಸರು ಯೋತದ ಎಲ್ಲತ್ತದ, ನೀ ಯೋಚನೆ ಮಾಡದೆ ಯೋತದ.
ಗೈಸ್, ಹೇಗಿದೆ ರಿಪ್ಲೈ ವಿಡಿಯೋ? ಸೊ ಈ ವಿಡಿಯೋದಲ್ಲಿ ಏನೋ ಸ್ವಲ್ಪ ಎರಡು ಮಾತಾಡ್ತಾ ಇದ್ದಾಳೆ. ಸೊ ಬನ್ನಿ ಅಕ್ಕ, ಮಾತಾಡಿ.
ಈ ಲೈನ್ಸು ಎಲ್ಲ ಹುಡುಗರಿಗಲ್ಲ, ಬರೀ ಕಿತ್ತೋಗಿರೋ ಹುಡುಗರಿಗೆ.
ಓ, ಹೌದಾ ಅಕ್ಕ? ಏನು ಕಿತ್ತೋಗಿರೋದು ಅಂತ ಗೊತ್ತಾಗಿಲ್ಲ.
4 ದಿನ ಒಬ್ರ ಜೊತೆ, ಇನ್ನಾಲ್ಕು ದಿನ ಒಬ್ರ ಜೊತೆ ಇದ್ಕೊಂಡು ಆಟ ಆಡೋದಲ್ಲ ಕಣ್ರೋ ಗಂಡಸ್ತನ.
ಓ ಹೌದಾ, ಮತ್ತೆ?
ನಿಯತ್ತಾಗ ಒಬ್ರ ಜೊತೆ ಇದ್ಕೊಂಡು ಜೀವನ ಸಾಗಿಸ್ತಿರಲ್ಲ, ಅದೇ ಗಂಡಸ್ತನ.
ಈ ವಿಡಿಯೋಗೆ ನಾನು ರಿಪ್ಲೈ ಕೊಡಲ್ಲ. ಸೊ ನಮ್ಮ ಅಣ್ಣ ರಿಪ್ಲೈ ಕೊಡ್ತಾನೆ. ಸೊ ಏನು ರಿಪ್ಲೈ ಅಂತ ನೋಡು.
ಈ ಲೈನ್ಸು ಅಷ್ಟೇ, ಎಲ್ಲ ಹುಡುಗಿರ್ಗೆಲ್ಲ ಬರೀ ಕಿತ್ತೋದ್ ಹುಡುಗಿರ್ಗೆ. 4 ದಿನ ಒಬ್ಬನ ಜೊತೆಗೆ ಅವ್ನ್ ದುಡ್ಡು ಖಾಲಿ ಮಾಡೋದು, ಇನ್ನೊಂದ್ 4 ದಿನ ಇನ್ನೊಬ್ಬನ ಜೊತೆಗೆ ಅವ್ನ್ ದುಡ್ಡು ಖಾಲಿ ಮಾಡೋದು. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ ಇವ್ರಿಬ್ರು ಬಿಟ್ಬಿಡೋದು. ಗೌರ್ಮೆಂಟ್ ಜಾಬ್ ಆಸೆಗೋಸ್ಕರ 50 ವರ್ಷದ ಅಂಕಲ್ನ ಮದ್ವೆ ಆಗೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಇದಲ್ಲ ಕಣ್ರಮ್ಮ ಹೆಂಗಸ್ತನ. ನಿಯತ್ತಾಗ ಒಬ್ಬನ ಜೊತೆಗೆ ಇರ್ತಾರಲ್ಲ, ಅದು ಹೆಂಗಸ್ತನ.
ಇವಳೇನು ಪ್ರೀತಿ ಇಲ್ಲ ಪ್ರೇಮ ಇಲ್ಲ ಅಂತ ಏನೋ ಎರಡು ಮಾತಾಡ್ತಾಳೆ. ಬನ್ನಿ ಗೈಸ್, ನೋಡೋಣ ಅದೇನಂತ.
ಪ್ರೀತಿ ಇಲ್ಲ, ಪ್ರೇಮ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ ಅಂತ ಯಾ ಗುರು ಅಳ್ತೀಯ?
ಏನೋ ಅಳ್ತಾನ.
ರೊಕ್ಕ ಮಾಡು ರೊಕ್ಕ, ಎಲ್ಲರೂ ಬರ್ತಾರೆ ನಿನ್ ಚಪ್ಪಲಿ ಹಾಕಿ.
ಸರಿ ಅಕ್ಕ, ಈಗ ಹೊಂಟೇನು ರೊಕ್ಕ ಮಾಡೋಕ್ಕೆ ಸರಿ.
ಬಹಳ ಸೀರಿಯಸ್ ಆಗ್ಬೇಡ್ರಿ.
ಏನೋ ನೀನು ತಾನೇ ಹೇಳ್ದೆ ಅಕ್ಕ, ಅಕ್ಕ ರೊಕ್ಕ ಮಾಡು ರೊಕ್ಕ ಗಳಿಸು ಅಂತ ಅಂದೆ. ಮತ್ತೆ ಸೀರಿಯಸ್ ಆಗ್ಬೇಡ ಅಂದ್ರೆ ಹೆಂಗೆ?
ಏನ್ ಬದ್ನಿಕಾಯಿ ಚೇಂಜ್ ಆಗಾಗಿಲ್ಲ. ರೊಕ್ಕ ರೊಕ್ಕ ಅಂತ ಸಾಯಿಬೇಡ್ರಿ. ರೊಕ್ಕ ಮಾಡ್ದವ್ ಯಾವ ನನ್ ಮಗನೂ ನೆಮ್ಮದಿಯಿಂದ ಇಲ್ಲ.
ಓ ಹೌದಾ? ನಮ್ಮಣ್ಣ ಸ್ವಲ್ಪ ಏನೋ ಹೇಳ್ತಾನೆ, ಈ ಮಾತಿಗೆ ಕೇಳು.
ಯಾಕ ನಿಮ್ಮ ಅವನ್ ಭೋಸಡ, ನೀವು ವಿಡಿಯೋ ತೋಲ್ ತೋಲ್ ಭಾರಿ ಮೋಟಿವೇಶನ್ ಕೊಡ್ತ್ಯಾಕ, ಖರೆ ನೀ ಇನ್ಸ್ಟಾಗ್ರಾಮ್ ಅಪ್ಲೋಡ್ ಮಾಡಬೇಡ. ಇಲ್ಲಿ ಬರ್ರಿ ಅಕ್ಕೋರು ನಿಂತಾರ ಒಬ್ರು ಖರೋನ್ ಅಕ್ಕಾಳ ಅಕ್ಕಿ ಮದಿ ಮಾಡ್ಕೊಂಬದ ಅಂತ. ಅಕ್ಕೋರ, ನಿಮಗ ತಿಂಗಳಿಗೆ ಎಷ್ಟು ರೊಕ್ಕ ಕಮಸೋ ಗಂಡ ಬೇಕ್ರಿ?
30 to 40 lakhs. 30 to 40 lakhs.
ಏನು ನಿನ್ನ ಮಾರಿ ಕಳಿ ನೋಡಿದ್ರ ನಿಂಗೆ ತಿಂಗಳಿಗೆ 10,000 ರೂಪಾಯಿ ಸಿಗೋಬಿ ಗಂಡ ಮುಷ್ಕಿಲ್ ಅದ. ಮತ್ ನಿನಗೆ ಇಡ್ಬೇಕು 30 to 40 lakhs. ಹೋಗ್ ನಿನ್ನ ಅವನ್ ಭೋಸಡ.
ಏ ಹೆಣ್ಮಕ್ಳಿನ್ ಜಲ್ ಸುರಿಸ್ಬೇಡ್ರಿ, ಬೆವ್ರು ಸುರಿಸ್ರಿ. ಏನ್ ಅವ್ರ ನಿನ್ನ ಪೇಮೆಂಟ್ ಕೊಡ್ಲಕತ್ತಾರ ಬೆವ್ರು ಸುರಿಸಿದ್ದಕ್ಕೆ?
ಅವ ಹುಡುಗಿಯರ ಹಿಂದೆ ಬೇವು ಸುರ್ಸವಲ್ಲ, ದುಡ್ಡು ಬೇವು ಸುರಿಸ್ತಾ ಇದ್ದಾನೆ. ಮೊದಲು ತಿಳ್ಕೊಂಡು ವೀಡಿಯೋ ಮಾಡು. ಸೋಡಾ ಬುಡ್ಡಿ ತಂದು ಒಯ್ದು. ಕುತ್ಕೊಂಡು ಗೆಣಸು ಕೀಳ್ತಾ ಇದ್ದೀವಿ, ನೀನು ಬಾ ಜೊತೇಲಿ.
ನಿನ್ನ ಹತ್ರ ಕೋಟಿ ಇದ್ರೆ ನನ್ ಶಾಟಕ್ಕೆ.
ಏನು ನಿನ್ನ ಶಾಟಕ್ಕ? ಏನ್ ನೀನು ಅಮ್ಮ ನಾನು ತುಮ್ ಇದಕ್ಕೆ ಬೇಡ. ನಮ್ಮ ಅಕ್ಕ ಏನೋ ಹೇಳ್ತಾ ಸ್ವಲ್ಪ ಕೇಳು.
ಶಾಟ ಅಂತಾರೆ, ಏನ ಶಾಟ?
ಇರೋದು ನಮಗೂ ಐತೆ.
ಅವರಿಬ್ರು ಬದಲು ಇವರಿಬ್ರನ್ನ ಕರ್ಕೊಂಡೋಗಕ್ಕಾಗಲ್ವಾ? Exchange offer.
ಯಾರಿಗೂ ಹೇಳಿದ್ದು ಎಕ್ಸ್ನ ಮರೆಯಕ್ಕಾಗಲ್ಲ ಅಂತ. ನೆಕ್ಸ್ಟ್ ಬರೋನು ಸಖತ್ತಾಗಿದ್ರೆ ಎಕ್ಸ್ನ ಮರಿಬೋದು, ಫಸ್ಟ್ ಮರಿಬೋದು.
ಹೌದಾ? ನಿನ್ನ ಏನು ನಮ್ಮ ಹುಡುಗ ಏನು ಹೇಳ್ತಾನೆ ಕೇಳು.
ನಿಮ್ಮ ಓನ್ ಪಿತೃಬಿಲಿ ಬರೀ ಎಕ್ಸು ಗಿಕ್ಸು ಅಂತ ರೀಲ್ಸ್ ಮಾಡ್ಕೊಂಡು ಬಾಯಿ ಬಂದಾಗ ಒದ್ರಕೊಂಡಿದ್ರೆ ಅಮ್ಮನ ಫೆವಿಕ್ವಿಕ್ ಹಾಕಿ ರೋಸ್ಟ್ ವಿಡ್ದಲ್ಲೇ ಪಕ್ಕ ಫಿಕ್ಸ್ ಮಾಡಿಬಿಡ್ತೀನಿ ನಿನಗೆ.